ಹಸಿರು ಸೇನೆಗೆ. ಏನೇ ಬರಲಿ, ಏನೇ ಬರಲಿ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಘಟ್ನಟ್ಟಿಯ ರೈತ ಬಾಂಧವರಿಗೆ, ಘಟ್ನಟ್ಟಿಯ ರೈತ ಬಾಂಧವರಿಗೆ ಜೈ ಜವಾನ್, ಜೈ ಜವಾನ್. ಸರ್ವ ಘಟ್ನಟ್ಟಿಯ ರೈತ ಬಾಂಧವರಿಗೆ ಈ ಒಂದು ವೇದಿಕೆಯ ಮುಖಾಂತರ ತಿಳಿಯಪಡಿಸುವುದೇನೆಂದ್ರೆ, ಸುಮಾರು 3-4 ತಿಂಗಳಿಂದ ಕಬ್ಬಿನ ಬೆಳೆಗೆ ಯೋಗ್ಯವಾದ ಬೆಲೆ ನೀಡಬೇಕು, 3500 ರೂಪಾಯಿ ಪ್ರತಿ ಟನ್ಗೆ ಬೆಲೆ ಸಿಗಬೇಕಂತೇಳಿ ಸುಮಾರು 3 ತಿಂಗಳಿಂದ ಹೋರಾಟ ನಡೆದಿತ್ತು. ಈ ನಮ್ಮ ಹೋರಾಟಕ್ಕೆ ಸರ್ಕಾರ ಯಾವುದೇ ಸ್ಪಂದನೆ ನೀಡದೇ ಇರುವ ಕಾರಣಕ್ಕಾಗಿ ಇದೇ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನ ಕೇಂದ್ರ ಬಿಂದುವಾಗಿ ಒಂದು ಹೋರಾಟದ ವೇದಿಕೆಯನ್ನು ಹಾಕಿಕೊಂಡು ಸತತವಾಗಿ 9 ದಿನಗಳಿಂದ ಶಾಂತಿಯುತವಾದಂತಹ ಚಳವಳಿ ಸುದೀರ್ಘವಾಗಿ ಕರ್ನಾಟಕ ಮೂಲೆ ಮೂಲೆಗಳಿಂದ ರೈತ ಬಾಂಧವರು ಲಕ್ಷಾಂತರ ಜನ ಅಲ್ಲಿ ಸೇರ್ತಿದ್ರು. ಆ ಒಂದು ರೈತರ ಒಕ್ಕೊರಲಿಗಾಗಿ ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವುದನ್ನು ನೋಡಿ ಕರ್ನಾಟಕ ಸರ್ಕಾರ ಮೊನ್ನೆ ದಿನ ಕಾನೂನು ಸಚಿವರಾಗಿರ್ತಕ್ಕಂಥ ಎಚ್.ಕೆ. ಪಾಟೀಲ್ರನ್ನ ಗುರ್ಲಾಪುರ ಕ್ರಾಸ್ಗೆ ಕಳುಹಿಸಿ ಅಲ್ಲಿ ರೈತರು ಯಾವ ಕಾರಣಕ್ಕಾಗಿ ಸೇರ್ತಾ ಇದ್ದಾರೆ, ಅವ್ರ ಬೇಡಿಕೆ ಏನು ತಾವು ವಿಚಾರಿಸ್ಕೊಂಡು ಬರ್ಬೇಕಂತೇಳಿ ಕಳಿಸಿತ್ತು. ಎಚ್.ಕೆ. ಪಾಟೀಲ್ರು ಬಂದಾಗ ಸುಮಾರು 1,50,000 ಜನ ಅಲ್ಲಿ ಸೇರಿದ್ರು. ಅದನ್ನ ಅರಿತುಕೊಂಡಿರ್ತಕ್ಕಂಥ ಸಚಿವರು ನಮಗೆ ಸ್ವಲ್ಪ ಕಾಲಾವಕಾಶ ಬೇಕು, ಕಬ್ಬಿನ ಬೆಳೆಗೆ ಯೋಗ್ಯವಾದ ಬೆಲೆಯನ್ನು ನಾವು ಘೋಷಣೆ ಮಾಡ್ತೀವಿ ಅಂತ ಹೇಳಿ ಅಲ್ಲಿಂದ ಜನರನ್ನ ನೋಡಿ, ರೈತರನ್ನ ನೋಡಿ ಅಂಜಿ ಓಡಿ ಹೋಗುವುದು ಹೆಚ್ಚಾಗಿತ್ತು. ಅವರನ್ನ ರೈತರು ತಡೆಗಟ್ಟಿದ್ರು, ಅವರ ಕಾರನ್ನ ಹಿಡಿದು ಹಾಕಿದ್ರು. ಪೊಲೀಸರ ಸಹಾಯದೊಂದಿಗೆ ಪಲಾಯನ ಮಾಡಿ ಓಡಿ ಹೋಗಿರ್ತಕ್ಕಂಥ ಕಾನೂನು ಸಚಿವರು ಕರ್ನಾಟಕ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ರು. ಸಿದ್ದರಾಮಯ್ಯನವರೇ, ಅಲ್ಲಿ ಲಕ್ಷಾಂತರ ಜನ ರೈತರು ಕೂಡ್ತಾ ಇದ್ದಾರೆ. ಆ ರೈತರನ್ನ ನಿಲ್ಲಿಸ್ಲಿಕ್ಕೆ, ಆ ಪ್ರತಿಭಟನೆಯನ್ನ ನಿಲ್ಲಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅವ್ರಿಗೆ ಬೆಲೆ ಘೋಷಣೆ ಮಾಡಿದ್ರೇನೆ ಅವ್ರು ಅಲ್ಲಿಂದ ತಗಲ್ತಾರೆ, ಅಲ್ಲಿವರೆಗೆ ಹೋಗಲ್ಲ ಅಂತಕ್ಕಂಥ ಸಂದೇಶವನ್ನ ಸರ್ಕಾರಕ್ಕೆ ತಿಳಿಸಿದ್ರು.
ಯಥಾ ಪ್ರಕಾರವಾಗಿ ಇನ್ನೇನು ರೈತರಿಗೆ ಬೆಲೆ ಸಿಗಲ್ಲ ಅಂತೇಳಿ ಊಹಾಪೋಹಗಳ ಮಾತುಗಳ ಎದುರಿಗೆ ರೈತ ಸಂಘ ನಿನ್ನೆ ಇಲ್ಲದ ಮೊನ್ನೆ ದಿನ ಒಂದು ಕರೆಯನ್ನ ಕೊಟ್ಟಿತು. 9ನೇ ದಿನದ ಹೋರಾಟವನ್ನ ಹತ್ತರ್ಕಿ ಟೋಲ್ ನಾಕಾದಲ್ಲಿ 10 ಲಕ್ಷ ಜನರೊಂದಿಗೆ ಹೋರಾಟ ಮಾಡಲಾಗುವುದು ಎಂಬ ಕರೆಯನ್ನ ರವಾನಿಸಿದ್ದಕ್ಕಾಗಿ ಮತ್ತೆ ಕರ್ನಾಟಕ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಹೋರಾಟವನ್ನ ಕೈಬಿಡಲಿಕ್ಕೆ ಮಾನ್ಯ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ರನ್ನ ಅವರ ಗುರ್ಲಾಪುರ ಕ್ರಾಸ್ಗೆ ಕಳಿಸಿದ್ರು. ಅಲ್ಲಿ ಬಂದ ಮೇಲೆ ಅವರು ಒಂದೇ ವಿನಂತಿ ಮಾಡಿಕೊಂಡ್ರು, ರೈತರ ಬೇಡಿಕೆ ಸೂಕ್ತವಾಗಿದೆ, ಇಲ್ಲಿವರೆಗೆ ಹೋರಾಟವನ್ನ ಮಾಡಲಿಕ್ಕೆ ವಿಳಂಬ ಮಾಡಿದ್ದಕ್ಕೆ ನಮ್ಮ ಸರ್ಕಾರದಿಂದ ತಪ್ಪಾಗಿದೆ, ಕೈ ಮುಗಿದು ಕೇಳ್ಕೊಳ್ತೀವಿ, ಇನ್ನೆರಡು ದಿನ ಅವಕಾಶ ಬೇಕು ಅಂತೇಳಿ ಅಲ್ಲಿಂದ ಪಲಾಯನ ಮಾಡಬೇಕಾದ್ರೆ ತಾವೆಲ್ಲರೂ ಮಾಧ್ಯಮದಲ್ಲಿ ಗಮನಿಸಿದ್ರಿ, ಅವರಿಗೆ ಖಾಲಿ ನೀರಿಲ್ಲದ ಬಾಟ್ಲಿ ಸೇವೆ ಹಾಗೂ ಕಾಲಲ್ಲಿರುವ ಚಪ್ಪಲಿ ಸೇವೆ ರೈತರು ಮಾಡಿ ಕಳಿಸಿದ್ದನ್ನ ತಾವೆಲ್ಲರೂ ಮಾಧ್ಯಮದಲ್ಲಿ ನೋಡಿದ್ರಿ. ಅದರ ಹೋರಾಟದ ಪ್ರಯುಕ್ತವಾಗಿ ಇವತ್ತು ಮುಂಜಾನೆ ಸಮಸ್ತ ಮಠಾಧೀಶರು ಒಂದು ಕರೆಯನ್ನು ಕೊಟ್ಟಿದ್ರು. ಇದು 9ನೇ ದಿನದ ಹೋರಾಟ. ಹೈವೇ ಬಂದ್ ಮಾಡಲು ತಾವು ನಿರಾಕರಣೆ ಮಾಡಿಸಿದ್ರಿ. ಯಥಾ ಪ್ರಕಾರವಾಗಿ ರೈತರು ಗುರ್ಲಾಪುರದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ತಾವು ಸಂಜೆ ಒಳಗಾಗಿ ಬಿಲ್ಲನ್ನ ಡಿಕ್ಲೇರ್ ಮಾಡದೆ ಹೋದ್ರೆ 10ನೇ ದಿನದ ಹೋರಾಟ ಎಲ್ಲಿ, ಯಾವ ಸ್ಥಳದಲ್ಲಿ, ಹೇಗೆ ಉದ್ಭವ ಆಗ್ತದೆ ಅಂತಕ್ಕಂಥದ್ದು ಗೊತ್ತಾಗಲ್ಲ. ಇಡೀ ರಾಜ್ಯಾದ್ಯಂತ 1 ಕೋಟಿ ರೈತರು ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಳ್ತಾರೆ. ರೈತರನ್ನ ಕಾಪಾಡುವುದು ಬಿಡುವುದು ಸರ್ಕಾರಕ್ಕೆ ಬಿಟ್ಟ ವಿಷಯ ಅಂತೇಳಿ ಹೇಳಿದ್ರು. ಆ ಒಂದು ಮಾತಿಗೆ ಕರ್ನಾಟಕ ಸರ್ಕಾರ, ಈ ನಮ್ಮ ರಾಜ್ಯದ ಎಲ್ಲ ಸಂಸದರು, ಕೇಂದ್ರದ ಸಚಿವರು, ರಾಜ್ಯದ ಸಚಿವರು ಒಳಗೊಂಡಂತೆ ಇವತ್ತು ಮುಂಜಾನೆ 8 ಗಂಟೆಯಿಂದ ಸತತ 5 ಗಂಟೆವರೆಗೆ ಸುಮಾರು 8-9 ಗಂಟೆಗಳ ಕಾಲ ಕಾರ್ಖಾನೆ ಮಾಲೀಕರ ಜೊತೆಯನ್ನ ಸಭೆಯನ್ನ ನಡೆಸಿ ಇವತ್ತು 3250 ರೂಪಾಯಿ ಕಾರ್ಖಾನೆಯವರು ಕೊಡಬೇಕು, 50 ರೂಪಾಯಿ ಕರ್ನಾಟಕ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಘೋಷಣೆಯನ್ನ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಇದು Ghatanatti ಗ್ರಾಮಕ್ಕೂ ಕೂಡ ದೊಡ್ಡ ಗೆಲುವು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕಪ್ಪ ಅಂತಂದ್ರ Ghatanatti ಗ್ರಾಮದಿಂದ 25,000 ರೂಪಾಯಿ ಹಣವನ್ನ ಈ ಒಂದು ವೇದಿಕೆಗೆ ಕಳುಹಿಸಿಕೊಟ್ಟಿದ್ರಿ. ಅದೇ 25,000 ರೂಪಾಯಿದಲ್ಲಿ 7,000 ರೂಪಾಯಿ ಹಣವನ್ನ ನಗದು ರೂಪದಲ್ಲಿ ವೇದಿಕೆಗೆ ದೇಣಿಗೆ ನೀಡಲಾಗಿದೆ. 5,500 ರೊಟ್ಟಿಗಳನ್ನ.
ಕಾಣಿಕೆಯನ್ನ ಕೊಟ್ಟವರು ಆ ವೇದಿಕೆಯಲ್ಲಿ ಮೊದಲಿಗರು ಯಾರಾದ್ರೂ ಇದ್ರೆ ಅದು Ghatanatti ಗ್ರಾಮದವರು ಅಂತಕ್ಕಂಥದ್ದನ್ನ ಹೆಮ್ಮೆಯಿಂದ ಈ ಗ್ರಾಮದ ರೈತ ಬಾಂಧವರಿಗೆ ತಿಳಿಪಡಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ ಇವತ್ತು. ಆ ಕಾರಣಕ್ಕಾಗಿ ಈ ಗೆಲುವಿನಲ್ಲಿ Ghatanatti ಗ್ರಾಮದ ರೈತ ಬಾಂಧವರ ಸಿಂಹ ಪಾಲು ಇದೆ ಅಂತಕ್ಕಂಥ ಈ ಸಂದರ್ಭ ತಿಳಿಸುತ್ತಾ, ಈಗ 3300 ರೂಪಾಯಿದಲ್ಲಿ 15 ದಿನಗಳೊಳಗಾಗಿ, ಕಬ್ಬು ಕಟಾವಾದ 15 ದಿನಗಳೊಳಗಾಗಿ 3200 ರೂಪಾಯಿ ರೈತರ ಖಾತೆಗೆ ನೇರವಾಗಿ ಕಾರ್ಖಾನೆಯವರು ಜಮಾ ಮಾಡ್ತಾರೆ. ಉಳಿದ 100 ರೂಪಾಯಿ ಹಣವನ್ನ ಕಾರ್ಖಾನೆಯವರ 50 ರೂಪಾಯಿ ಹಾಗೂ ಕರ್ನಾಟಕ ಸರ್ಕಾರ 50 ರೂಪಾಯಿ ಸೇರಿಸಿ 3 ತಿಂಗಳಲ್ಲಿ, 3 ತಿಂಗಳಿಂದ 6 ತಿಂಗಳ ಒಳಗಾಗಿ 100 ರೂಪಾಯಿ ಹಣವನ್ನ ಸಂದಾಯ ಮಾಡ್ತೇವೆ ಅಂತೇಳಿ ಕೊನೆಯದಾಗಿ ಸನ್ಮಾನ್ಯ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚೂನಪ್ಪಣ್ಣ ಪೂಜಾರಿ ಅವರಿಗೆ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶಶಿಕಾಂತ್ ಪಡಸಲಗಿ ಗುರುಗಳಿಗೆ ಸಂದೇಶದ ಮುಖಾಂತರ ಫೋನ್ನಲ್ಲಿ ಮಾತನಾಡಿ, ನೀವು ಯಾವುದೇ ಕಾರಣಕ್ಕೂ ಪ್ರತಿಭಟನೆಯನ್ನು ಮುಂದುವರಿಸಬಾರದು, 3300 ಕೊಡ್ಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ, ದಯವಿಟ್ಟು ಈ ಹೋರಾಟವನ್ನ ಕೈ ಬಿಡಬೇಕಂತೇಳಿ ಕರ್ನಾಟಕ ಸರ್ಕಾರ ಮಂಡಿಗಾಲು ಊರಿದಕ್ಕಾಗಿ ಈ ಪ್ರತಿಭಟನೆಯನ್ನ 3300ಕ್ಕೆ ತೃಪ್ತಿಪಟ್ಟು ಹಿಂಪಡ್ಕೊಂಡಿದ್ದೀವಿ. ಬರ್ತಕ್ಕಂಥ ಡಿಸೆಂಬರ್ ಚಳವಳಿ ಮತ್ತೆ ಅಧಿವೇಶನದಲ್ಲಿ ಪ್ರಾರಂಭವಾಗಲಿದೆ. ಆಗ 3500 ನಾವು ನೀವೆಲ್ಲರೂ ಪಡ್ಕೊಳ್ಳಿಕ್ಕೆ ಹೋರಾಟ ಮಾಡೋಣ ಅಂತ ಹೇಳ್ತಾ, ಈ ಒಂದು ಗೆಲುವಿಗೆ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ರೈತ ಅಂತಮ್ಮಂದರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ತಮ್ಮ ತನು ಮನ ಧನದಿಂದ ಇರಲಿ. ನಮ್ಮ ಸಂಘಟನೆ ಸದಾ ರೈತರ ಉಳಿವಿಗಾಗಿ ಹೋರಾಡಲು ಸಿದ್ಧ ಇರುತ್ತದೆ ಅಂತೇಳಿ ಈ ಸಂದರ್ಭದಲ್ಲಿ Ghatanatti ಗ್ರಾಮದ ಸಮಸ್ತ ರೈತ ಬಾಂಧವರಿಗೆ ತಿಳಿಯಪಡಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಏನೇ ಬರಲಿ, ಏನೇ ಬರಲಿ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, Ghatanattiಯ ಕಬ್ಬು ಬೆಳೆಗಾರರಿಗೆ ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.